ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ನಿನ್ನೆ ಒಂದು ಸುದ್ದಿಯನ್ನು ಮಾಡಿದ್ವಿ, ಭಾರತೀಯ ಜನತಾ ಪಕ್ಷಕ್ಕೆ ಸಂಬಂಧಿಸಿದಂತಹ ಸುದ್ದಿ. ಅದು ಯಶವಂತಪುರ ಕ್ಷೇತ್ರಕ್ಕೆ ಸಂಬಂಧಿಸಿದ್ದು. ಎರಡು ಮಂಡಲ ಒಂದು ಮಂಡಲವಾಗಬೇಕು, ಹಿಂದೆ ಹೇಗಿತ್ತು ಈಗ ಹೇಗಿದೆ ಎನ್ನುವ ಕುರಿತಂತೆ ಅವರದೇ ಕಾರ್ಯಕರ್ತರು ಕೊಟ್ಟಂಥ ಅಭಿಪ್ರಾಯವನ್ನು ಸಂಗ್ರಹಿಸಿ ಹೆಸರನ್ನು ನೇರವಾಗಿ ಹೇಳದಿದ್ದರೂ ಕೂಡ ಕೆಲವೊಂದಷ್ಟು ಮಾಹಿತಿಗಳನ್ನು ಕೊಟ್ಟಿದ್ವಿ. ಅದಾದ ಮೇಲೆ ಒಂದಷ್ಟು ಪರ ವಿರೋಧದ ಹೇಳಿಕೆಗಳು ಬಂದಿವೆ. ಅದು ಸಹಜವಾಗಿರ್ತಕ್ಕಂಥದ್ದು, ಅಲ್ಲೇನು ಎರಡನೇ ಮಾತಿಲ್ಲ. ನಾವು ಹೇಳಿದ್ದೆಲ್ಲವನ್ನೂ ಒಪ್ಪಿಕೊಳ್ಳಬೇಕು ಅಂತಲ್ಲ, ಅಥವಾ ಒಪ್ಪಿದ್ದೆಲ್ಲವನ್ನೂ ನಾವು ಹೇಳ್ತೀವಿ ಅಂತನೂ ಅಲ್ಲ, ಎರಡೂ ಇದ್ದಿದ್ದೆ. ಅದನ್ನು ನೇರವಾಗಿ ಹೇಳ್ತೇವೆ, ಕೆಲವೊಬ್ಬರು ಒಪ್ಪೋದಿಲ್ಲ, ಇರಲಿ. ಮೊದಲನೇದಾಗಿ ಅಲ್ಲಿ ವಿಚಾರಗಳನ್ನು ಹೇಳುವುದಕ್ಕೂ ಮುನ್ನ ಒಂದು ವಿಚಾರದ ಬಗ್ಗೆ ಯಶವಂತಪುರ ಗ್ರಾಮಾಂತರ ಮಂಡಲದ ಅಧ್ಯಕ್ಷ ರಂಗರಾಜರವರು ಒಂದು ಆಕ್ಷೇಪಣೆ ಅಲ್ಲ, ನಿಮ್ಮ ಸರಿ ಇಲ್ಲವಾದ ಅನ್ನುವಂಥದ್ದನ್ನು ನೇರವಾಗಿ ಹೇಳಿದ್ದಾರೆ. ಅದನ್ನು ನಿಮ್ಮ ಗಮನಕ್ಕೆ ತಂದು ನಾನು ಮುಂದಿನ ವಿಚಾರಕ್ಕೆ ಹೋಗ್ತಾನೆ. ರಂಗರಾಜರವರ ವಾದ ಏನು ಅಂತಂದರೆ, ನೀವು ನಿಮ್ಮ ಒಂದು ವಿಶೇಷವಾಗಿರ್ತಕ್ಕಂತಹ ಸುದ್ದಿಯಲ್ಲಿ ಹೇಳಿದ್ದೀರಿ, ಸರ್ಕಾರ BJPಯ ಸರ್ಕಾರ ಇದ್ದಾಗ, BJPಯ ಶಾಸಕರಿದ್ದಾಗ, BJPಯ ಮಂತ್ರಿಗಳಿದ್ದಾಗ ಸಂಪನ್ಮೂಲದ ಕೊರತೆ ಇರಲಿಲ್ಲ, ಹಾಗಾಗಿ ಸಂಘಟನೆ ಅತ್ಯಂತ ಕ್ರಿಯಾಶೀಲವಾಗಿತ್ತು ಎನ್ನುವಂತಹ ಶಬ್ದದ ಬಳಕೆಯನ್ನು ಮಾಡಿದ್ದೀರಿ. ನಾವು ಈ ಗಳಿಗೆಯವರೆಗೂ ಕೂಡ ಹಿಂದಿನ ಶಾಸಕರಿಂದ ಆಗಲಿ, ಸಚಿವರಾಗಿದ್ದಂಥ ಸೋಮಶೇಖರ್ ಅವರಿಂದಾಗಲಿ ಯಾವುದೇ ಸಂಪನ್ಮೂಲಗಳನ್ನು ಪಡೆದಿಲ್ಲ. ಕೇವಲ ಭಾರತೀಯ ಜನತಾ ಪಕ್ಷ ಕೇಂದ್ರ ಅಥವಾ ಜಿಲ್ಲಾ ಘಟಕ ಕೊಟ್ಟಂತಹ ಆದೇಶದ ಮೇರೆಗೆ ಕಾರ್ಯವನ್ನು ನಿರ್ವಹಿಸಿದ್ದೇವೆ. ಇಂದಿಗೂ ಒಂದು ಚೂರು ಕೂಡ, ಒಂದು ನಯಾ ಪೈಸೆಯೂ ಕೂಡ ನಾವು ಸಂಪನ್ಮೂಲವನ್ನು ಪಡೆದಿಲ್ಲ. ಇದನ್ನು ಸ್ಪಷ್ಟಪಡಿಸಬೇಕು ನೀವು. ಇಲ್ವಾ ಸೋಮಶೇಖರ್ ಅವರನ್ನು ನಿಮ್ಮ ಸ್ಟುಡಿಯೋಗೆ ಕರೆಸಿ, ನಾವು ಸ್ಟುಡಿಯೋಗೆ ಬರ್ತೇವೆ, ಇಬ್ಬರ ವಾದವನ್ನು ಕೇಳಲಿ, ಇಬ್ಬರ ವಾದವನ್ನು ಆಲಿಸಿ ನೀವು ಪ್ರಶ್ನೆಯನ್ನು ಮಾಡಿ ಸಾರ್ವಜನಿಕರಿಗೆ ಹೇಳಿ ಅನ್ನುವಂಥ ಮಾತನ್ನು ಯಶವಂತಪುರ ಗ್ರಾಮಾಂತರ ಮಂಡಲದ ಅಧ್ಯಕ್ಷ ರಂಗರಾಜರವರು ಹೇಳಿದ್ದಾರೆ. ನಾನು ಅದನ್ನು ವಿಷಯವನ್ನು ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ಹೋಗೋದಿಲ್ಲ. ಸಂಪನ್ಮೂಲ ಕೊಟ್ಟಿದ್ದಾರೋ ಕೊಟ್ಟಿಲ್ವೋ, ಕೊಟ್ಟಿದ್ರೆ ಯಾರು ತೆಗೆದುಕೊಂಡ್ರೋ ಈ ವಿಚಾರಕ್ಕೆ ನಾನು ಹೋಗೋದಿಲ್ಲ. ಕೆಲವೊಬ್ಬರು ಕೆಲವೊಂದು ರೀತಿ ಮಾತನಾಡ್ತಾರೆ. ಇನ್ನು ಕೆಲವೊಂದು ಬಾರಿ ಹೇಳಿದ್ರೆ ಅವ್ರು ಶಾಸಕರಾಗಿದ್ದೆಲ್ಲಿಂದ ಭಾರತೀಯ ಜನತಾ ಪಕ್ಷದಿಂದ, ಮಂತ್ರಿಯಾಗಿದ್ದೆಲ್ಲಿಂದ ಭಾರತೀಯ ಜನತಾ ಪಕ್ಷದಿಂದ, ಹಾಗಾಗಿ ಶಾಸಕರು ಸಚಿವರಾದ ಮೇಲೆ ಕಚೇರಿಗೆ ಮತ್ತೊಂದು ಮುಗಿದೊಂದಕ್ಕೆ ಕೊಟ್ಟಿರಬಹುದು, ಕೊಡಬೇಕಾದ ಅವ್ರ ಕರ್ತವ್ಯ, ಹಾಗಾಗಿ ದೊಡ್ಡ ವಿಚಾರ ಅಲ್ಲ ಅಂತ ಈ ಹಿಂದೆ ಪ್ರಸ್ತಾಪ ಆಗಿತ್ತು. ನಾನು ಅದಕ್ಕೆ ಹೋಗೋದಿಲ್ಲ. ರಂಗರಾಜರವರು ಕೊಟ್ಟಂಥ ಒಂದು ಸ್ಪಷ್ಟನೆಯನ್ನು ಮಾತ್ರ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ನಾವು ಯಾವುದೇ ಸಂಪನ್ಮೂಲಗಳನ್ನು ಅವರಿಂದ ಪಡೆದಿಲ್ಲ, ಸಂಘಟನೆ ಕ್ರಿಯಾಶೀಲವಾಗಿತ್ತು ಅಂತ ಹೇಳಿದ ಕ್ಷಣ ನಾವು ಏನೋ ಮಾಡಿದ್ದೇವೆ, ಹಿಂದಿನವರು ಏನೋ ಮಾಡಿದ್ದಾರೆ ಎನ್ನುವಂಥ ಅರ್ಥ ಬರಬಾರದು sudhindra kumar ಅವರೇ.
ಪಕ್ಷ ಏನು ನಿರ್ದೇಶನವನ್ನು ಕೊಡುತ್ತೆ, ಆದೇಶವನ್ನು ಕೊಡುತ್ತೆ, ಅದನ್ನು ಚಾಚೂ ತಪ್ಪದೆ ಮಾಡುವುದರ ಮೂಲಕವಾಗಿ ಸಂಘಟನೆ ಮಾಡಬೇಕು. ಆ ಕೆಲಸವನ್ನು ನಾವು ಮಾಡಿದ್ದೇವೆ ಅಂತ ಹೇಳಿ ರಂಗರಾಜು ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಆ ಸ್ಪಷ್ಟನೆ ನಾನು ಆರಂಭದಲ್ಲಿಯೇ ನಿಮ್ಮ ಗಮನಕ್ಕೆ ತಂದು ಬಿಡ್ತಾ ಇದ್ದೇನೆ. ಯಾಕಂದರೆ ನಾವು ಯಾರ ಪರವೂ ಅಲ್ಲ, ಯಾರ ವಿರೋಧವೂ ಅಲ್ಲ, ಅನೇಕ ಬಾರಿ ಸ್ಪಷ್ಟಪಡ್ತೇವೆ. ಆದರೂ ಕೂಡ ಕೆಲವೊಬ್ಬರು ಕೆಲವೊಂದು ರೀತಿಯೊಳಗೆ ಚರ್ಚೆಯನ್ನು ಮಾಡ್ತಾರೆ. ಅದಕ್ಕೆ ರಂಗರಾಜು ಅವರು ಹೇಳಿದಂಥ ಅಂಶವನ್ನು ನಿಮ್ಮ ಗಮನಕ್ಕೆ ತರ್ತಾ ಮುಂದುವರೆದ ಭಾಗದಲ್ಲಿ ಹೇಳುವಂಥದ್ದಾದರೆ, ಭಾರತೀಯ ಜನತಾ ಪಕ್ಷದೊಳಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಮಂಡಲ, ಒಂದು ಮಂಡಲ ಆಗಬೇಕು ಅಥವಾ ಒಂದು ಕ್ಷೇತ್ರ ಆಗಬೇಕು ಪದಾಧಿಕಾರಿಗಳ ನೇಮಕದಲ್ಲಿ ಎನ್ನುವಂಥ ಮಾತುಗಳನ್ನು ಆಡಿದಾಗ ಆಗೋದಿಲ್ಲ ಅನ್ನುವಂಥದ್ದು ಈಗಾಗಲೇ ಸ್ಪಷ್ಟವಾಗಿದೆ. ಯಶವಂತಪುರ ನಗರ ಮಂಡಲ, ಯಶವಂತಪುರ ಗ್ರಾಮಾಂತರ ಮಂಡಲ ಎರಡೂ ಉಳಿದುಕೊಳ್ಳುತ್ತೆ. ಎರಡಕ್ಕೂ ಈಗಾಗಲೇ ಅಧ್ಯಕ್ಷರ ಅಂತಿಮಗೊಂಡಿದೆ. ಅದು 15ನೇ ತಾರೀಕಿನ ಒಳಗಾಗಿ ಘೋಷಣೆಯಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಯಶವಂತಪುರ ಗ್ರಾಮಾಂತರ ಮಂಡಲಕ್ಕೆ ಆರ್ ಪಿ ಪ್ರಕಾಶ್ ರವರು ಅಂತಿಮಗೊಂಡಿದ್ದಾರೆ ಅನ್ನುವಂಥ ಒಳಗಿನ ಚರ್ಚೆ. ಅದರ ಜೊತೆಗೆ ನಗರ ಮಂಡಲಕ್ಕೆ ವಾಜರಳ್ಳಿಯ ಶಶಿಕುಮಾರ್ ಬಹುತೇಕವಾಗಿ ಖಚಿತವಾಗಿದೆ. 15ನೇ ತಾರೀಕಿನ ಒಳಗಾಗಿ ಘೋಷಣೆಯಾಗತ್ತೆ. ಅಧಿಕೃತವಾಗಿ ಇಬ್ಬರೂ ಕೂಡ ಅಧಿಕಾರವನ್ನು ವಹಿಸಿಕೊಳ್ಳುವುದು ನಿಶ್ಚಿತ. ಇದು ಪಕ್ಷಕ್ಕೆ ಬಿಟ್ಟಿದೆ, ಯಾರು ಆಗ್ತಾರೆ ಯಾರು. ರೇಸ್ ಅಂತೂ ಇದ್ದೇ ಇತ್ತು, ನಾನು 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 ಅಂತ ಹೇಳಿ ಅಂತ ಒಂದು ಜಾಣತನದ ಕೆಲಸವನ್ನು ಅನಿಲ್ ಚಳಗೇರಿ ಮಾಡಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ನಾನು ಯಾರ ಪರವಾಗಿಯೂ ನಾನು ಹೇಳಿದ್ರೆ ನೀವು ಯಾರ್ಯಾರು ಬೇಕೋ ಪ್ರಯತ್ನವನ್ನು ಪಟ್ಕೊಳ್ಳಿ ಅಂಥೇಳಿ ಜಿಲ್ಲಾ ಅಧ್ಯಕ್ಷರಿಗೆ ಯಶವಂತಪುರ ನಗರ ಮಂಡಲದ ಮೂವರು ಆಕಾಂಕ್ಷಿತರನ್ನು ಕರೆದುಕೊಂಡು ಹೋಗಿ ಕೂಡಿಸಿ, ಮೂವರು ಆಕಾಂಕ್ಷಿತರಿದ್ದಾರೆ, ನಿಮಗೆ ಯಾರು ಬೇಕೋ ಅವರನ್ನು ಮಾಡಿಕೊಳ್ಳಿ ಅಂತೇಳಿ ಅಚ್ಚುಕಟ್ಟಾಗಿ ಕೈ ತೊಳೆದುಕೊಂಡು ಬಿಟ್ಟಿದ್ದಾರೆ. ಒಂದು ವಾಜರಳ್ಳಿ ಶಶಿಕುಮಾರ್, ಇನ್ನೊಂದು ಸಂತೋಷ ಪಾರ್ಥಸಾರಥಿ, ಮತ್ತೊಂದು ಉಲ್ಲಾಳ ವಾರ್ಡಿನ ಅಧ್ಯಕ್ಷ ಜಯರಾಮ್ ಅವರು. ಇವರು ಮೂರು ಜನವೂ ಕೂಡ ಪ್ರಭಾವಿಗಳಿದ್ದಾರೆ. ಮೂರು ಜನರಲ್ಲಿ ಯಾರನ್ನು ಬೇಕಾದ್ರೂ ನೀವು ಮಾಡಿ ಅಂಥೇಳಿ ಬಿಟ್ಟಿದ್ದಾರೆ. ಹಿಂದಿನ ಬಾಗಿಲಿಂದ ಹೋದಂತಹ ಉಲ್ಲಾಳಿನ ಮಾಜಿ ಅಧ್ಯಕ್ಷ ಶಶಿಕುಮಾರ್ ಕರ್ತೆ ನನಗೇನು ಗೊತ್ತಿಲ್ಲ. ಅವರು ವಿಜಯೇಂದ್ರನ ಇಟ್ಟುಕೊಂಡು ಫೈನಲ್ ಮಾಡ್ತಾರೋ ಮತ್ತೊಂದು ಮಾಡ್ತಾರೋ ನಮಗೆ ಗೊತ್ತಿಲ್ಲ. ಒಂದು ಮೂಲದ ಪ್ರಕಾರವಾಗಿ ಯಶವಂತಪುರ ಗ್ರಾಮಾಂತರ ಮಂಡಲಕ್ಕೆ ಆರ್ ಪಿ ಪ್ರಕಾಶ್, ನಗರಕ್ಕೆ ವಾಜರಳ್ಳಿ ಶಶಿಕುಮಾರ್ ಅಂತಿಮಗೊಂಡಿರುವ ಸಾಧ್ಯತೆಗಳಿದ್ದಾವೆ. ಅದು 15ನೇ ತಾರೀಕೊಳಗಾಗಿ ಘೋಷಣೆಯಾಗತ್ತೆ. ಇನ್ನೊಂದು ಅಂತ ಹೇಳಿದ್ರೆ, ಯಶವಂತಪುರ ನಗರ ಮಂಡಲದ ಅಧ್ಯಕ್ಷರಾಗಿದ್ದಂತಹ ಅನಿಲ್ ಚಳಗೇರಿಯವರು ಬೆಂಗಳೂರು ಉತ್ತರ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕವಾಗುವುದೂ ಅಷ್ಟೇ ಖಚಿತವಾಗಿದೆ. ಇವರ ಘೋಷಣೆಯ ನಂತರ ಉಳಿದ ಜಿಲ್ಲಾ ಘಟಕಗಳ ವಿವಿಧ ಪದಾಧಿಕಾರಿಗಳ ನೇಮಕದ ಸಂದರ್ಭದೊಳಗೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯ ಹೊಣೆಯನ್ನು ಅನಿಲ್ ಚಳಗೇರಿಯವರು ಹೊತ್ತುಕೊಳ್ಳುವ ಸಾಧ್ಯತೆಗಳಿವೆ. ಅದೇ ರೀತಿಯೊಳಗೆ ಎರಡು ಮಂಡಲನ ಒಂದು ಮಂಡಲ ಮಾಡಿ, ಎರಡು ಮಂಡಲ ಒಂದು ಮಂಡಲ ಮಾಡಿ ಅಂತ ಚರ್ಚೆ ನಡೀತಿತ್ತು. ಅದು ಆಗೋದಿಲ್ಲ ಅಂಥೇಳಿ ಅಂತ ಆಗೋದಿಲ್ಲ ಅನ್ನುವಂಥ ವಿಷಯವನ್ನು ಯಾರು ಹೋಗಿ ಒತ್ತಡವನ್ನು ಹಾಕ್ತಾಯಿದ್ರು ಮಾರೇಗೌಡರ ಟೀಮ್ಗೆ ಅವರಿಗೆ ಹೇಳಿದ್ದಾರೆ ಎನ್ನುವಂಥ ಮಾಹಿತಿ. ಯಾಕೆ ಅಂತಂದರೆ ಕೇವಲ ಯಶವಂತಪುರ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಲ್ಲ, ಕೇವಲ ಬೆಂಗಳೂರು ನಗರ ಜಿಲ್ಲೆಗೆ ಸಂಬಂಧಿಸಿದ್ದಲ್ಲ, ಕೇವಲ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಿಸಿದ್ದಲ್ಲ, ಇಡೀ ರಾಷ್ಟ್ರಕ್ಕೆ ಅನ್ವಯಿಸಿರುವಂಥದ್ದು. ಎಲ್ಲೆಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿಗಳು ಬರುತ್ತೆ ಅದನ್ನು ಗ್ರಾಮಾಂತರ ಮಂಡಲ ಅಂಥೇಳಿಂತ, ಎಲ್ಲೆಲ್ಲಿ ನಗರಸಭೆಗಳು, ಪುರಸಭೆಗಳು ಅಥವಾ ಮಹಾನಗರ ಪಾಲಿಕೆ ಬರುತ್ತೆ ಅದು ನಗರ ಮಂಡಲ ಅಂತ ಮಾಡಿರ್ತಕ್ಕಂಥದ್ದು ಇಡೀ ರಾಷ್ಟ್ರದಲ್ಲೇ ಇರುವುದರಿಂದ ಯಶವಂತಪುರ ಕ್ಷೇತ್ರ ರಾಷ್ಟ್ರವನ್ನು ಹೊರತುಪಡಿಸಿ ಇಲ್ಲ. ಹಾಗಾಗಿ ರಾಷ್ಟ್ರದ ನಿಯಮದಲ್ಲಿಯೇ ಅದು ಬರಬೇಕು ಅಂತ ಹೇಳಿರೋದ್ರಿಂದ ಎರಡು ಮಂಡಲಗಳು ಒಂದಾಗುವುದು ಸುಳ್ಳು, ಒಂದೇ ಮಂಡಲ ಆಗುತ್ತೆ ಅಂತ. ಇದಿಷ್ಟು ಮಾಹಿತಿಗಾದರೆ ನಿನ್ನೆ ನಾವು ಮಾರೇಗೌಡರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಒಂದಷ್ಟು ಬಲವಾಗಿರುತ್ತೆ, ಬಲಾಢ್ಯವಾಗಿರುತ್ತೆ ಅನ್ನುವಂಥ ಒಂದು ಮಾಹಿತಿಗಳನ್ನು ಅವರ ಕಾರ್ಯಕರ್ತರು ಹೇಳಿದಂಥದ್ದು. ನಮಗೇನು ಮಾರೇಗೌಡರು ಬಂಧು ಅಲ್ಲ, ಬಳಗ ಅಲ್ಲ, ಇನ್ನೊಬ್ಬರು ಬಂಧು ಅಲ್ಲ, ಬಳಗ ಅಲ್ಲ. ಅಲ್ಲಿ ನಡೆದಂಥ ವಿಚಾರವನ್ನು ಹೇಳುವುದಷ್ಟೇ ನಮ್ಮ ಮಾಧ್ಯಮದ ಕೆಲಸ. ಯಾರು ಅಧ್ಯಕ್ಷರಾದ್ರೇನು, ಯಾರು ಅಧ್ಯಕ್ಷರಾಗದಿದ್ರೇನು ಅಂತ ಆ ಪ್ರಸ್ತಾಪ ಬಂದಾಗ ಅನೇಕರು ಹೇಳಿದ್ರು ನಿಮ್ಮ ವ್ಯಾಖ್ಯಾನವಲ್ಲ ಅಥವಾ ಹೇಳದಂಥವ್ರು ಸರಿಯಾಗಿ ಹೇಳಿಲ್ಲ ಅನ್ನುವಂಥದ್ದನ್ನು ಕೂಡ. ಆ ಹೆಸರು ನಾನು ಹೇಳೋಕ್ಕೋಲ್ಲ, ಯಾರು ಹೇಳಿದ್ರು ಅಂತ ಹೇಳಿ. ಯಾಕಂದ್ರೆ ರಂಗರಾಜು ಹೇಳಾದ್ಮೇಲೆ ಇನ್ನೊಬ್ಬರದ್ದು ಹೇಳಿದ್ದೀನಿ ಯಾಕೆ ಹೇಳಲ್ಲ ಅಂತಾರೆ, ಅದು ಮುಂದೆ ಬಂದಾಗ ಹೇಳೋಣ, ಅವಕಾಶ ಬಂದರೆ ಹೇಳಬೇಕು ಅಂತ ಹೇಳಿದಾಗ ಹೆಸರು ಸಮೇತ ಹೇಳಂತೆ. ಅವ್ರು ಹೇಳಿದಂಥದ್ದು ಏನು ಅಂತ ಹೇಳಿದ್ರೆ, ಮಾರೇಗೌಡರನ್ನು ಉಚ್ಚಾಟನೆ ಮಾಡಿದ್ದೇನಕ್ಕೆ? JDSಗೆ ನೇರವಾಗಿ ಬೆಂಬಲಿಸುವ ರೀತಿಯೊಳಗೆ ದೂರವಾಣಿ ಕರೆಗಳನ್ನು ಮಾಡಿದಂಥ ಇಡೀ ದಾಖಲೆಗಳನ್ನು ಕೊಟ್ಟಿದ್ದಕ್ಕೆ ಅವರು ಉಚ್ಚಾಟನೆಯನ್ನು ಮಾಡಿದ್ರು. ಉಚ್ಚಾಟನೆ ಮಾಡಿ ಕೆಲವು ದಿವಸಗಳಾಗಿಲ್ಲ, ಅದನ್ನು ನಾವು ಪಾರ್ಟಿಗೆ ಸೇರಿಸ್ಕೊಂಡಾಗಿದೆ. JDSಗೆ ನೇರವಾಗಿ ಬೆಂಬಲಿಸಿದಂಥವ್ರನ್ನ ಅಧ್ಯಕ್ಷನ ಮಾಡಲಿಕ್ಕೆ ಸಾಧ್ಯತೆ ಇದೆಯಾ? ಏನು ಮಾತನಾಡ್ತಾ ಇದ್ದೀರಿ ಸರ್ ನೀವು? ಒಂದು ಲೆಕ್ಕಾಚಾರ ಬೇಡವಾ ಅಂಥೇಳಿ ಅಂತ. ರೇ ಸ್ವಾಮಿ, ನಾನು ಮಾತನಾಡ್ತಾ ಇಲ್ಲ. ಕ್ಷೇತ್ರದ ಘಟಾನುಘಟಿ ನಾಯಕರು ಅನ್ಸ್ಕೊಂಡಂಥವ್ರು, ಮಾಜಿ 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 ಅನ್ನುವಂಥ ಅನೇಕರುಗಳು, ಹಾಲಿಗಳು ಅನೇಕರುಗಳು ಮಾರೇಗೌಡರನ್ನು ಮಾಡಿ ಅಂತ ಹೋಗಿ ಹೇಳಿದ್ರು. ಯಾಕೆ ಮಾರೇಗೌಡರನ್ನು ಮಾಡಬೇಕು, ಒಂದಾದರೆ ಏನಾಗುತ್ತೆ ಅನ್ನುವಂಥದ್ದನ್ನು ಅವ್ರು ಚರ್ಚೆ ಮಾಡಿದ್ದನ್ನು ನಾನು ವಿಶ್ಲೇಷಣೆ ಮಾಡಿದ್ನ ವಿನಃ ಅವ್ರಿಗೆ ಕೊಡಿ ಇವ್ರಿಗೆ ಕೊಡಿ ಅಂತ ಹೇಳಿದಂಥ ವಿಷಯ ಇಲ್ಲ ಅಂತ ಅವ್ರಿಗೆ ನಾವು ಸ್ಪಷ್ಟನೆಯನ್ನು ಕೊಟ್ವಿ. ಆ ಸ್ಪಷ್ಟನೆ ಕೊಟ್ಟಿದ್ದು ಇಲ್ಲಿ ಗೊತ್ತಾಗಬೇಕಲ್ಲ, ಕೇವಲ ನನ್ನ ಮತ್ತು ಅವರ ಮಧ್ಯೆಯೊಳಗೆ ನಡೆದಂಥ ವಿಚಾರ ಆಗಬಾರ್ದು ಅಂತೇಳಿ ಈ ಸ್ಪಷ್ಟನೆಯನ್ನು ಕೊಡ್ತಾ ಇದ್ದೇವೆ. ಅವ್ರು ಹೇಳಿದ್ರು JDSಗೆ ನೇರವಾಗಿ ಬೆಂಬಲಿಸಿದಂಥ ಮಾಡುವಂಥ ಪ್ರಶ್ನೆಯೇ ಇಲ್ಲ ಅಂತ ಹೇಳಿ ಅಂತ. ಇಷ್ಟು ಅಂಶಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ ಇವತ್ತಿನ ಈ ವಿಶೇಷವಾಗಿರ್ತಕ್ಕಂಥ ಸುದ್ದಿ ಒಳಗೆ. ಯಾರು ಅಧ್ಯಕ್ಷರಾಗಲಿ, ಯಾರು ಪ್ರಧಾನ ಕಾರ್ಯದರ್ಶಿಯವರಾಗಲಿ, ಒಂದು ವೇಳೆ ನಮ್ಗೆ ಅಧ್ಯಕ್ಷ ಸ್ಥಾನ ಸಿಗದೆ ಹೋದರೆ ಬೇರೆ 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 ಸ್ಥಾನಗಳಲ್ಲಿ ನಮ್ಮವರನ್ನೇ ಕುಳ್ಳಿರಿಸಬೇಕು ಅಂತೇಳಿ ಒಂದು ಪಟ್ಟಿಯನ್ನು ರೆಡಿ ಮಾಡಿ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಯೂ ಇದೆ. ಕೊಟ್ಟಿದ್ದಾರೋ ಕೊಟ್ಟಿಲ್ವೋ, ಕೊಟ್ಟಿದ್ರೆ ಕನ್ಸಿಡರ್ ಮಾಡ್ತಾರೋ ಮಾಡಲ್ವೋ ಗೊತ್ತಿಲ್ಲ. ಹಾಗಾಗಿ ಮತ್ತಿನ್ನೊಮ್ಮೆ ರಿಪೀಟ್ ಮಾಡೋದಾದರೆ, ಯಶವಂತಪುರ ಗ್ರಾಮಾಂತರಕ್ಕೆ RP Jagadish, ನಗರಕ್ಕೆ ವಾಜರಳ್ಳಿ ಶಶಿಕುಮಾರ್, ಬೆಂಗಳೂರು ಉತ್ತರ ಜಿಲ್ಲೆಗೆ ಅನಿಲ್ ಚಳಗೇರಿ ಪ್ರಧಾನ ಕಾರ್ಯದರ್ಶಿಯಾಗುವುದು ಬಹುತೇಕ ಖಚಿತ. 15ರೊಳಗೆ ಅದು ಘೋಷಣೆಯಾಗುವುದು ಅಷ್ಟೇ ಖಚಿತ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಮತ್ತೆ ವಿಶೇಷ ಸುದ್ದಿ ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.